ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಕಡೆಯಿಂದ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ಎಳ್ಳು ಸಕ್ರೆ ತಿನ್ನಕ ಎಲ್ಲರೂ ಬರ್ರಿ.
ಬರ್ರಿ, ಸಿಹಿ ತಿನ್ನೋಣ.
ಸಿಹಿ ಸಿಹಿಯಾಗಿ ಮಾತಾಡೋಣ.
ಯಾರಿಗೆ ಮಾತಾಡೋಣ. ಯಾರಿಗೇನು ಕೆಟ್ಟದ್ದು ಮಾಡೋದು ಬೇಡ, ಕೆಟ್ಟದ್ದು ಮಾತಾಡೋದು ಬೇಡ.
ಬಯಸೋದು ಬೇಡ.
ಈಗ ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿಗೆ ನಾನು ರೆಡಿ ಮಾಡೀನಿ. ರೀಲ್ಸ್ ಮಾಡೀವ್ರಿ.
ಮಸ್ತ್ ಅಂದ್ರ ಮಸ್ತ್ ಅದಾವ್ರಿ.
ರೀಲ್ಸ್ ಬಂದಾವ್ರಿ ನೋಡ್ರಿ, ಮಸ್ತ್ ಅದಾವು ನೋಡ್ರಿ, ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ನಮ್ಮ ಮಮ್ಮಿಯವ್ರು ಇಲ್ಲಿ. ಇದೇನು ಮಮ್ಮಿ?
ಇದು ತುಪ್ಪ ನೋಡಮ್ಮ, ಬೆಣ್ಣೆ ತಂದಿದ್ನ ಅಪ್ಪ. ಕಾಸಕ್ಕಿಟ್ಟಿನಿ, ಅದನ್ನೇನು ತೋರಿಸ್ಲಿಲ್ಲ. ಇಲ್ಲೇ ಶಾವಿಗೆ ಹುರಿಯಾಕತ್ತೀನಿ. ಈಗ ಅಷ್ಟು ನಾನು ಏನು ಮಾಡ್ತೀನಂತ ಹೇಳಲ್ಲ. ಭಾಳ ಇಷ್ಟು ಹೇಳು.
ಅಷ್ಟ್ರಿಗೆ ಬರ್ತದ.
ತೆಗಿ. ಹೇಳಲ್ಲ ನಾನು. ಅಡ್ಗೆ ಮಾಡ್ಕೊಂತ ಹೋಗ್ತೀನಿ, ಒಂದೊಂದು ತೋರ್ಸ್ಕೊಂತ ಹೋಗ್ತೀನಿ. ನೋಡ್ರಿ ಫ್ರೆಂಡ್ಸ, ಶಾವಿಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂತನ.
ಇಲ್ಲೇ ತುಪ್ಪ ಕಾಯ ಕಾಯ ಕುಂತೈತ್ರಿ. ಅಲ್ಲೆಲ್ಲ ಹೆಚ್ಕೊಂಡಾರಿ ನೋಡ್ರಿ. ಈಗ ಶಾವ್ಗಿ ಹುರ್ಕಂದ್ರಿ, ಈಗ ಎಳ್ಳು ಹುರಿಯಾಕ ಕುಂತಾರ ನೋಡ್ರಿ.
ಎಳ್ಳು ಹುರಿಯಾಕತ್ತೀನಿ ನೋಡಿ. ಎಳ್ಳು ಸಕ್ರೆ ಕಲಿಸ್ಕೊಡ್ಬೇಕಂತ್ರಿ ನನ್ನ ಮಕ್ಕಳಿಗೆ.
ಅದಕ್ಕೆ ಈಗ ಎಳ್ಳು ಹುರಿಯಾಕ ಕುಂತಾರ್ರಿ.
ಹಸೆ ಎಳ್ಳು ತಿಂದ್ರೆ ಕೆಮ್ಮಾಗಿರುತ್ತ, ಸ್ವಲ್ಪ ಬೆಚ್ಚಗೆ ಮಾಡಿಕೊಟ್ರೆ ಚಲೋ.
ಈ ಕಡೆ ಮಸ್ತಾಗಿ ತುಪ್ಪ ಕಾಯ ಕುಂತೈತ್ರಿ.
ನಿನ್ನೆ ಇದು ಕೈ ನೆರಳು ಬರಾಕತ್ತೈತ್ರಿ ವಿಡಿಯೋದಾಗ. ಆಕೆ ಕೊಟ್ಬಿಡು, ಮಾಡ್ತಾಳ ಅಕ್ಕ.
ಮಮ್ಮಿ, ಈ ತುಪ್ಪ ಕಾಯ್ತೇನ?
ಹ್ಞೂ ಹ್ಞೂ ಕಾಯ್ತು ನೋಡಿ.
ಈ ಕಡೆ ಪಲಾವನ್ನ ಮಾಡಾಕ್ತಾರ್ರಿ.
ತುಪ್ಪ ಕಾದೈತಿ, ಇಲ್ಲಿ ಪಲಾವ್ ಮಾಡಾಕತ್ತೀನಿ.
ಹ್ಞೂ.
ಜೀರಿಗೆ ಸಾಸಿವೆ ಕೊಟ್ಟೆ.
ಹ್ಞೂ, ಅಲ್ಲದ.
ಎಣ್ಣೆನ ಖಾಲಿ ತಡಿ.
ಹ್ಞೂ. ಈಗ ಕರಿಬೇವು ಫಸ್ಟು, ಸ್ವಲ್ಪ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಸ್ವಲ್ಪ ಅಲ್ಲ ಜಜ್ಕೊಂಡು ಇಟ್ಕೊಂಡಿನಿ ನಾನು.
ಹ್ಞೂ.
ಇಲ್ಲ ಕೊಡ್ತೀನಿ.
ಒಂದು ಬೌಲ್ ತಕ್ಕೊಡು.
ಈಗ ನೆಕ್ಸ್ಟ್ ಏನು ಹಾಕ್ತಂತಂದ್ರೆ ಮೆಣಸಿನ್ಕಾಯಿ.
ಇದೊಂದು ಸ್ವಲ್ಪ ಕೆಂಪಗೆ ಮೆಣಸಿನ್ಕಾಯಿ.
ಹ್ಞೂ.
ಈಗ ಮೆಣಸಿನ್ಕಾಯಿ ಹಾಕಿದ್ರ ನೋಡ್ರಿ.
ಇವತ್ತ ಮಂಗಳವಾರ ಅಲ್ರಿ, ಪೂಜೆ ಮಾಡಿದ್ದೆಲ್ಲ ಸುಸ್ಯಾನ ತೋರ್ಸ್ಕೊಂಬ.
ಇವತ್ತ ನೋಡ್ರಿ ಮಂಗಳವಾರ ಅಲ್ರಿ, ಹಂಗ ಇವತ್ತು ಮಕರ ಸಂಕ್ರಾಂತಿ. ಎಲ್ಲರೂ ತಲೆ ಸ್ನಾನ ಮಾಡೀವ್ರಿ. ನಮ್ಮ ತಂಗಿ ಬೆಳಗ್ಗಿನ ಪೂಜೆ ಮಾಡ್ಯಾಳ್ರಿ. ಎಲ್ಲ
ಮನೆ ಎಲ್ಲ ತೊಳೆದು,
ಮನೆಯೆಲ್ಲ ತೊಳೆದು, ಎಲ್ಲ ಕೆಲಸ, ಪಾತ್ರೆ ಎಲ್ಲ ತೊಳೆದು, ಹೊರಗೆಲ್ಲ ಇದು ಬಾಗ್ಲಿ ತೊಳೆದು, ರಂಗೋಲಿ ಹಾಕಿ ನೋಡ್ರಿ. ಎಲ್ಲ ರಂಗೋಲಿ ನಮ್ಮ ತಂಗಿನ ಹಾಕ್ಯಾಳ್ರಿ ಇವತ್ತು. ಎಲ್ಲ ತುಳಸಿಗೆ ಎಲ್ಲ ಪೂಜೆ ಮಾಡ್ಯಾಳ್ರಿ. ಹೊರಗೆ ಈ ಥರ ಐತೆ ನೋಡ್ರಿ. ಈಗಷ್ಟೇ ಎಲ್ಲ ತರಕಾರಿ ಹಾಕಿದೆ.
ತರಕಾರಿ ಹಾಕಿದೆ, ವಟಾಣಿ ಕಾಳು ಹಾಕಿ ನೋಡಮ್ಮ. ಮೊನ್ನೆ ಅಪ್ಪಾಜಿ ವಟಾಣಿ ಕಾಳು ತಂದಿದ್ನ.
ಸುಲಿಲಾರ್ದ ಅಲ್ ಮಮ್ಮಿ?
ಹ್ಞೂ, ಇಲ್ಲ ಅದು ವಟಾಣಿ ತಂದಿದ್ದು ಅನುಕೂಲ ಆಗ್ತದೆ ಪಲಾವ್ ಮಾಡಕ್ಕೆ. ಇವತ್ತ ನಾನು ಏನೇನು ಅಡ್ಗೆ ಮಾಡ್ತೀನಿ, ಏನೇನು ಐಟಮ್ಸ್ ಮಾಡ್ತಂತ ನೀವು ಫುಲ್ ವಿಡಿಯೋ ನೋಡ್ರಿ ಫ್ರೆಂಡ್ಸ, ಗೊತ್ತಾಗುತ್ತಾ. ಯಾಕಂತಂದ್ರೆ ಫಸ್ಟ್ ಏನು ಮಾಡ್ತೀನಿ ಅಂತ ಹೇಳಿ ಈಗ ಆಮೇಲೆ ಎಲ್ಲಿ ಅಡ್ಗೆ ಮಾಡೋದಂತ ಸೀದಾ ಡೈರೆಕ್ಟ್ ತೋರ್ಸಕತ್ತೀನಿ. ಎಲ್ಲ ವಿಡಿಯೋ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.
ಎಲ್ಲಿ ಸ್ಕಿಪ್ ಮಾಡಬೇಡ್ರಿ ವಿಡಿಯೋ.
ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಈಗ ಸಪೋರ್ಟ್ ಮಾಡ್ರಿ. ಗರಂ ಮಸಾಲೆ ಐತಿ ನೋಡೋಣ ಫಸ್ಟ್. ಇಲ್ಲಲ್ಲ ಎಕ್ಸ್ಟ್ರಾ?
ಇಲ್ಲ ಇಲ್ಲ.
ಇದಕ್ಕೆಲ್ಲ ಅರ್ಶಿನ ಪುಡಿ ಹಾಕಂಗಿಲ್ರಿ ನಾನು.
ಇದು ಅಕ್ಕಿ ಹಾಕಿ ನೀರು ಹಾಕಿದೆ.
ಅಕ್ಕಿ ಹಾಕಿನಿ, ಅಕ್ಕಿ ತೊಳೆದು ಹಾಕಿ ಆಮೇಲೆ ನೀರು ಎಷ್ಟು ಬೇಕು ನೀರು ಹಾಕಿನಿ. ಈಗ ಏನ್ ಹಾಕ್ನಪ್ಪ ಅಂತಂದ್ರೆ ನಿಂಬೆಹಣ್ಣಿನ ರಸ ಹಾಕಿ ಅಪ್ಪ. ಈಗ ನಿಂಬೆಹಣ್ಣಿನ ರಸ ಹಾಕಿನಿ. ಈಗ ಇದನ್ನ ಚೆನ್ನಾಗಿ ಕೈ ಆಡಿಸಿ ಇದನ್ನ ಇಷ್ಟಕ್ಕೆ ಬಿಟ್ಟು ಇದ್ರ ಮ್ಯಾಗ ಕಾಳು ಒಗ್ಗರಣೆ ಕೊಟ್ಬಿಡ್ತೀನಿ, ಮಡ್ಕಿ ಕಾಳು. ಹಾಂ, ಇದ್ರ ಮ್ಯಾಗ ಒಂದು ಪ್ಲೇಟ್ ಕೊಟ್ಬಿಡು ಸುಪ್ರಿಯ. ಈಗ ಮಡ್ಕಿ ಕಾಳಿಗೆ ಒಗ್ಗರಣೆ ಕೊಟ್ಟು ನೋಡೋಣ. ತೋರ್ಸ್ಲಾ?
ಇಲ್ಲದ ನೋಡ್ರಿ ಮಡ್ಕಿ ಕಾಳು.
ಕಾಣ್ತಾ ಇಲ್ಲ?
ಹಾಂ.
ಮಡ್ಕಿ ಕಾಳು ಒಂದೊಂದು ಬಟಾಣಿ ಕಾಳು ಹಾಕಿನಿ. ಅದಕ್ಕೆ ತೊಳೆದೀನಿ, ತೊಳೆದು ಇದಕ್ಕೆ ಹಾಕಿನಿ.
ಈಗ ಕರಿಬೇವು.
ಬೆಳ್ಳುಳ್ಳಿ ಹಾಕಿನಿ, ಜೀರಿಗೆ ಸಾಸಿವೆ ಹಾಕಿನಿ. ಇವಾಗ ಕರಿಬೇವು. ಕರಿಬೇವು ಹಾಕಿದ ಮ್ಯಾಗ ಹಾಂ.
ಕಾಳು.
ಈಗ ಉಪ್ಪು.
ಸ್ವಲ್ಪ ನೀರು ಹಾಕಿ ನಾನು. ಒಂಥರ ಒಣ ಒಣದಾಗತ್ತವಲ್ಲ, ಅಪ್ಪನ ಅಲ್ಲಿ ಬರಂಗಿಲ್ಲ.
ಹ್ಞೂ.
ಬೇಡ, ಸ್ವಲ್ಪ ಕೊತ್ತಂಬರಿ ಗಡಿಗೆ ಬಿಟ್ಟು ಇಷ್ಟ ಪಲಾವ್ಗೆ.
ಖಾರ ಮಮ್ಮಿ.
ಸ್ವಲ್ಪ ಒಣ ಖಾರ ಹಾಕ್ತೀನಿ.
ಹ್ಞೂ.
ಮಡ್ಕಿ ಕಾಳು ಈಗ ಎಲ್ಲರೂ ಮಾಡ್ತಿರ್ತಾರೆ. ಒಬ್ಬೊಬ್ಬರ ಕೈಯಾಗ ಒಂದೊಂದು ಥರ ಟೇಸ್ಟ್ ಇರ್ತೈತಿ.
ಹ್ಞೂ.
ನನ್ನ ಕೈಯಾನ ಅಡಿಗೆ ಚಲೋ ಆಗಲ್ರಿ ಫ್ರೆಂಡ್ಸ, ನಮ್ಮ ಮನೆ ಬೈತಾರೆ.
ಅಯ್ಯೋ.
ಇದನ್ನ ಚೆನ್ನಾಗಿ ಕಲಸೋಣ.
ಪಲಾವ್ನ ಮಮ್ಮಿ ಕುದಿಯಾಕತ್ತೈತ್ರಿ ಪಲಾವ್ನ. ಈಗ ಕುದಿಬೇಕ್ರಿ ಮಮ್ಮಿ ಇದು?
ಹಾಂ, ಇದು ಕುದಿಲಿದ.
ಹ್ಞೂ.
ಸ್ವಲ್ಪ ಮತ್ತೆ ಆಮೇಲೆ ತೋರ್ಸೋಣ ಮತ್ತೆ.
ಮಮ್ಮಿ, ಈಗ ಏನು ಹಾಕಿದಿ?
ಈಗ ಕೊತ್ತಂಬರಿ ಹಾಕಿ ನೋಡಮ್ಮ.
ಹ್ಞೂ.
ಪಲಾವ್ ನೋಡ್ರಿ, ತೋರ್ಸೋಣ.
ಹ್ಞೂ.
ಕುದಿಯಾಕತೈತ್ರಿ. ನಾನು ಆಗಲೇ ಹೇಳ್ದಂಗೆ ಅರ್ಶಿನ ಪುಡಿ ಹಾಕಿಲ್ರಿ ಫ್ರೆಂಡ್ಸ. ಈ ಕಲರ್ ಯಾಕಂತಂದ್ರೆ ಕೆಂಪು ಗಡ್ಡೆ ಹಾಕಿನಲ್ರಿ, ಅದಕ್ಕೆ ಹಿಂಗೆ ಕಲರ್ ಬಂದೈತಿ.
ಬೀಟ್ರೋಟ್.
ಹಾಂ, ಅದ ಇದು ಕಾಳು ಕೊತ್ತಂಬರಿ ಹಾಕಿನಿ.
ಹ್ಞೂ.
ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವತ್ತು ಮಸ್ತ್ ಊಟ ನೋಡ್ರಿ ನಮ್ಮ ಮನ್ಯಾಗ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ, ಹೌದಿಲ್ಲ?
ಹ್ಞೂ, ಇನ್ನ ಮುಂದೆ ಏನೇನು ಅಡುಗೆ ಮಾಡ್ತೀವಿ ಅಂತ ನೋಡ್ರಿ.
ನೋಡ್ರಿ.
ಮಮ್ಮಿ, ಈಗ ಏನು ಮಾಡಕತ್ತಿ?
ಈಗ ಚಪಾತಿ ಮಾಡ್ತ ನೋಡಮ್ಮ. ಶಾವಿಗೆ ಪಾಯಸ, ಪಲಾವು, ಕಾಳು ಎಲ್ಲ ರೆಡಿ ಆತು. ಈಗ ನೆಕ್ಸ್ಟ್ ಶಾವಿಗೆ, ಇದು ಚಪಾತಿ. ಚಪಾತಿ ಒಂದು ಮಾಡಿದ್ರೆ ಕೆಲಸ ಆತು.
ಈ ಕಡೆ ಈ ಕಡೆ ಹಂಚು ಕಾಯಕತ್ತೈತ್ರಿ.
ಹಿಟ್ಟು ಭಾಳ ನಾದಿಲ್ಲ, ಇಷ್ಟೇ ಅಷ್ಟು ನಾದೀನಿ. ಮನುಷ್ಯಾಗ ಎರಡೆರಡು ಬರಂತ ಮನುಷ್ಯಾಗ ಎರಡೆರಡು ಬಂದು ಒಂದು ಹೆಚ್ಚು ಹೆಚ್ಚು ಕಡಿಮೆ ಉಳಿತೈತಿ. ಹಿಟ್ಟಂತ್ರ ಮಸ್ತ್ ನೆಂದ್ಬಿಟ್ಟೈತಿ. ಫಸ್ಟ ನಾದಿನ. ಮಸ್ತ್ ನೆಂದ್ಬಿಟ್ಟೈತಿ ಹಿಟ್ಟು.
ಇಲ್ಲಿ ನೋಡ್ರಿ, ಅಡ್ಗೆ ಏನೇನಂದ್ರ ಇದು ಫಸ್ಟ್ ಕಾಳು, ಅಲ್ಲೇ ಚಪಾತಿ ರೆಡಿ ಆಗಕತ್ತಾವ್ರಿ. ಇದು ಕಾಳು, ಇದು ಮೊಸರು ನೋಡ್ರಿ, ಮೊಸರು. ಮತ್ತು ಇದು ಪಲಾವ್ ರೀ, ಸುರ್ತೈತ್ರಿ ನೋಡ್ರಿ. ಪಲಾವ್ ಮಸ್ತಾಗಿ ರೆಡಿ ಆಗೈತಿ. ಮತ್ತು ಇದು ಮ್ಯಾಗ ಇಲ್ಲಿ ಇವು ಹಾಲು ರೀ, ಇದು ಶಾವಿಗೆ ಪಾಯಸ ರೀ, ಸುಡ್ತೈತ್ರಿ ಅದು. ಇಷ್ಟೇ ಇವತ್ತಿನ ಅಡುಗೆ ನೋಡ್ರಿ. ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ರೀ, ಅಡಿಗೆಲ್ಲ ರೆಡಿ ಆತ.
ಎಲ್ಲ ರೆಡಿ ಆಯ್ತು ಸಂಕ್ರಾಂತಿ ಅಡಿಗೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಗೆಲ್ಲರೂ ಆಮೇಲೆ ಹೇಳ್ತಾರೆ ತಡ್ರಿ, ನಾನು ಫಸ್ಟ್ ಹೇಳೀನಿ. ಇಲ್ಲಿ ಏನೇನಪ್ಪ ಅಂತಂದ್ರೆ ಫಸ್ಟ್ ಈ ಎಳ್ಳಂದು ಹೆಂಗಂತ ತೋರಿಸ್ತೀನಿ ರೀ.
ಫಸ್ಟ್ ಇದು ಎಳ್ಳು ರೀ. ಇದು ಸಕ್ರೆ. ಇದು ಏನು ಮಮ್ಮಿ?
ಇದು ಸ್ವೀಟ್ ಜೀರಿಗೆ. ಮತ್ತು ಇವು ಏನ ನಮ್ಮ ಮಮ್ಮಿಯಾರು ಅಂತಾರೆ, ನನಗೆ ಗೊತ್ತಿಲ್ಲ, ಇವು ಅಷ್ಟ ಗೊತ್ತ್ರಿ ನನಗೆ.
ಸ್ವೀಟ್ ಇರ್ತಾವು, ಕೈಯಾಗ ಹಿಡ್ಕಂತ.
ಅದು ಸ್ವೀಟ್.
ಹ್ಞೂ ಹ್ಞೂ
ಇದು ಮಮ್ಮಿ, ದೇವಸ್ಥಾನದಾಗ ಕೊಡ್ತಿರ್ತಾರ ಮಂಡಾಳ, ಅದ್ರೊಳಗ ಹಾಕಿರ್ತಾರಂತವು.
ಅವಕ್ಕೆ ಏನಂತಾರೆ ಹೆಸ್ರು ನನಗೆ ಅಷ್ಟೊಂದು ಗೊತ್ತಿಲ್ಲ.
ಈಗ ಎಳ್ಳು, ಸಕ್ರೆ.
ಎಲ್ಲ ತಯಾರಿ ಮಾಡ್ತಾಳೆ ನೋಡ್ರಿ. ತಡಿಪ ಸಕ್ಕರೆ ಹಾಕು.
ಹೌದಲ್ಲ?
ಹ್ಞೂ, ಕಾಣ್ತಿಲ್ಲ. ಸಕ್ಕರೆ ಹಾಕು.
ಅಷ್ಟೇ?
ಸ್ವೀಟ್ ಏ ಬೇಡ, ಭಾಳ ಆಗುತ್ತೆ. ಸರಿ, ಹ್ಞೂ, ಹಾಕು. ಅವಸರ ಮಾಡ್ಬೇಡ, ಮೆಲ್ಲಕ್ಕೆ ಇದು ಮಾಡ. ಹಾಂ, ಬಿಡು, ಸಾಕು. ಇವನ್ನ ಹಾಕಿ.
ಆಮೇಲೆ ಸ್ವೀಟ್ ಜೀರಾ.
ಹ್ಞೂ, ಅವಕ್ಕೆ ಏನಂತಾರೆ, ಹಿಂಗೆ ಅಂತಾರೆ, ಏನಂತಾರೆ ಗೊತ್ತಿಲ್ಲ ರೀ ನಮಗೂ. ಹ್ಞೂ, ಸಾಕು.
ಎಷ್ಟು ಚೆನ್ನಾದ ನೋಡು.
ಹ್ಞೂ, ಅವನ್ನ ಹಾಕು. ಹ್ಞೂ, ಓಕೆ, ಕಲಸ್ಬಿಟ್ಟು ಕಲಸಿದ್ಯಾ ಅಮ್ಮ?
ಹ್ಞೂ, ನೋಡಿ ಎಷ್ಟು ಕಲರ್ ಕಲರ್ ಆಗ್ಯಾವ.
ಹ್ಞೂ, ಅಪ್ಪಗ ಎಲ್ಲರಿಗೆ ಕೊಡು. ಎಲ್ಲರೂ ಅವನು ಅವನ ಕೈ ಹಿಡ್ಕೊಂಡು ಹೇಳ್ರಿ ಎಲ್ಲರಿಗೆ.
ಕೈಯಾಗ.
ತಡಿಪ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಎಳ್ಳು ಸಕ್ಕರೆ
ತಿಂದು ಎಲ್ಲ ಒಳ್ಳೆ ಮಾತಾಡಂಬ್ರಿ.
ಎಲ್ಲ ಒಳ್ಳೆ ಸಿಹಿಯಾಗಿ ಮಾತಾಡಮ್ರಿ.
ಯಾರಿಗೇನು ಕೆಟ್ಟದ್ದು ಮಾಡೋದು ಬೇಡ, ಕೆಟ್ಟದ್ದು ಮಾತಾಡೋದು ಬೇಡ.
ಈಗ ಎಳ್ಳು ಸಕ್ರೆ.
ಹ್ಞೂ ಹ್ಞೂ ತಮ್ಮಗ. ಹ್ಞೂ.
ಫ್ರೆಂಡ್ಸ, ನಿಮ್ಮೆಲ್ಲರಿಗೂ ರೀ ಎಳ್ಳು ಸಕ್ರೆ.
ಹ್ಞೂ, ಈ ಥರ ನಮ್ಮದು ಮಕರ ಚಲೋ ಅದ ಇಲ್ಲ?
ಹ್ಞೂ.
ಹ್ಞೂ, ಇವನ್ನ ಅಸ್ತಿ ಕಡೆ ಇಟ್ಬಿಡು.
ಈ ಥರ ನಾವು ಮಕರ ಸಂಕ್ರಾಂತಿ ಹಬ್ಬನ
ಆಚರಿಸಿದೀವಿ ನೋಡ್ರಿ. ಇವತ್ತು ನಮ್ಮ ಯಜಮಾನ್ರ ಕೆಲಸ ಇಲ್ಲ, ಮನ್ಯಾಗ ಅದಾರ. ಹಂಗಾಗಿ ನಮಗೆ ಭಾಳ ಖುಷಿ ಆತು.
ನಮ್ದು ಸ್ಕೂಲ್ ಇಲ್ರಿ.
ಹ್ಞೂ, ಇವ್ರದ್ದು ಮಕ್ಕಳದು ರಜೆ ಐತ್ರಿ, ಸಿದ್ದಂದು ರಜೆ ಐತಿ, ಸುಪ್ರಿಯಂದು ರಜೆ ಐತಿ. ಸುಪ್ರಿಯ ಶಾವಿಗೆ ಪಾಯಸ ತಿನ್ನಕತ್ತಾಳ್ರಿ.
ನಮ್ಮೆಲ್ಲರ ಕಡೆಯಿಂದ ನಿಮಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ. ಎಳ್ಳು ಸಕ್ಕರೆ ತಿಂದು ಒಳ್ಳೆ ಮಾತಾಡ್ರಿ.
ನಾವು ಮಾತಾಡ್ತೀವಿ.
ನಿಮಗೆಲ್ಲ ಚಲೋ ಆಗಲಿ.
ನಾವು ಮಾತಾಡ್ತೀವಿ, ನೀವು ಮಾತಾಡ್ರಿ. ಯಾರಿಗೇನು ಕೆಟ್ಟದ್ದು ಮಾತಾಡೋದು ಬೇಡ, ಹೌದಿಲ್ರಿ? ಕೆಟ್ಟದ್ದು ಮಾಡೋದು ಬೇಡ.
ಒಳ್ಳೆ ರೀತಿಯಿಂದ ಇರ್ಬೇಕು.
ಹ್ಞೂ.
ಕೊಡು.
ಊಟ ಮಾಡ್ತಾರ? ಸೌಮ್ಯ, ಏನೇನು ಅಡಿಗೆ ಅಂತ ಹೇಳಮ್ಮ.
ಅದು ಎಳ್ಳು ಸಕ್ಕರೆ ಅಲ್ದ ಮತ್ತೆ ನಮ್ಮ ಮಮ್ಮಿಯವರು ಸ್ವೀಟ್ ಮಾಡ್ಯಾರ್ರಿ. ಅದೇನಂದ್ರೆ ಶಾವ್ಗೆ ಪಾಯಸ ಮಾಡ್ಯಾರ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗೈತಿ ಶಾವ್ಗೆ ಪಾಯಸ.
ಹ್ಞೂ ಬದ್ಲಿ.
ಶಾವ್ಗೆ ಪಾಯಸ ಮತ್ತೆ ಇದು ಚಪಾತಿ.
ಚಪಾತಿ ತೆಗಿ. ಹ್ಞೂ, ಬಿಡು, ಪಲಾವ್ ಐತಿ ನೋಡಿ.
ಚಪಾತಿ ತೆಗಿಲ ಪಲಾವ್.
ಹ್ಞೂ, ತೆಗಿ ಗಟ್ಟ ಗಿಡ್ಕ.
ಇದು ಪಲಾವು ನೋಡ್ರಿ.
ಹಾಂ ರೀ.
ಕಲರ್ಫುಲ್ ತರಕಾರಿಗಳ ಪಲಾವ್.
ಇದನ್ನ ಇಲ್ಲಿಡ್ರಿ ಚಪಾತಿನ. ಹ್ಞೂ.
ಚಪಾತಿ, ಪಲಾವು ಮತ್ತು ಇವೇನ ಕೋಸಂಬರಿ ಹೆಚ್ಚಾರಿ ನಮ್ಮ ಮಮ್ಮಿ. ಮತ್ತು ರೊಟ್ಟಿ, ಕರದ ಮೆಣಸಿನ್ಕಾಯಿ, ಕಾಳು ಪಲ್ಯ, ಹುಣ್ ಚಟ್ನಿ, ಕಡಲೆ ಪುಡಿ ಮತ್ತು ಇದೇನು?
ಮಡ್ಕಿ ಕಾಳು.
ಶೇಂಗಾ ಪುಡಿ ಅದನ್ನ.
ಶೇಂಗಾ ಪುಡಿ.
ಪಾಯಸದ ತಗೋ.
ಮೊಸರು ಮತ್ತು ಪಲಾವನ್ನ ಉಣ್ಬೇಕ್ರಿ ಲಾಸ್ಟ್ಗೆ.
ಲಾಸ್ಟ್ ಫಸ್ಟ್ ಸ್ವೀಟ್ ತಿನ್ರಿ ಅಂತ ತಿನ್ಸಮ್ ಪಾಯಸ ಅಪ್ಪು.
ಮಸ್ತಾಗೈತೆ ನೋಡು.
ಚಲೋ ಆಗೈತೆ.
ಹ್ಞೂ.
ನೋಡಿದ್ರ ಅಲ್ಲ ಮಮ್ಮಿ, ನೋಡಿದ್ರ ಗೊತ್ತಾಗತ್ತೆ ಇದು ಎಷ್ಟು ಚಲೋ ಐತೆ ಅಂತ ನೋಡಿ ಈಗ.
ಟೇಸ್ಟ್ ಚಲೋ ಆಗೈತೆ ರೀ.
ಹ್ಞೂ.
ಮತ್ತೆ ನೀವು ಹಾಲು ಹಾಕಿಲ್ಲ ಅಂತ ಅನ್ಬೇಡ್ರಿ ಫ್ರೆಂಡ್ಸ, ಹಾಲು ಹಾಕಿನ್ರಿ.
ನೋಡಿ, ಗೋಡಂಬಿ ಎಲ್ಲ.
ಎಷ್ಟು ಸೀದ್ನಾಗ ಹಿಡ್ಕಬೆ.
ಹ್ಞೂ.
ಚಲೋ ಆಗೈತಿಲ್ಲ? ಹೊಳ್ಳಿ ನಿಮ್ಗೆ ಆಮೇಲೆ ಮತ್ತೆ ಊಟ ಮಾಡೋತ್ನೇ ಸಿಗ್ತೀವಿ ರೀ. ಅದೆಲ್ಲ ಅನ್ನ ಅದನ್ನ ಚಪಾತಿ ಊಟ ಮಾಡ್ಕತ್ತೀರಾ ರೀ?
ಹ್ಞೂ, ಚಪಾತಿ, ಕಾಳು ಚಪಾತಿ.
ಹ್ಞೂ. ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ್. ಮೊಸರಕ್ಕೆಂತೇನು ಸ್ವಲ್ಪ?
ಹ್ಞೂ.
ಸೊ ಮಾಡ್ಬಿಡ್ವಿ. ಚಲೋ ಐತಿಲ್ರಿ ಇವತ್ತಿನ ಅಡಿಗೆಲ್ಲ?
ಮಸ್ತ್ ಆಗೈತೆ.
ಇಲ್ಲೇ ಸುಪ್ರಿಯಾ ಕುಂತಾಳ್ರಿ. ಅಕ್ಕಿ ಊಟ ಮಾಡಕತ್ತಾಳ. ಅಕ್ಕಿ ಮೊಸರು, ಚಪಾತಿ, ತರಕಾರಿ ಉಣ್ಣಕತ್ತಾಳ್ರಿ. ಹೊಟ್ಟೆ ತುಂಬ ಊಟ ಮಾಡ್ರಿ ಯಾರು.
ಹ್ಞೂ.
ಆ ಎಲ್ಲ ಮೊಸರಿಂದ ಅಂತ ತೋರ್ಸಿ ಅಡಿಗೆದಾಗ. ನೀವು ಬಡ್ಸ್ಕೊಂಬ ಹೋಗಮ್ಮ ಈ ಪ್ಲೇಟ್ನ. ಊಟ ಮಾಡಕ್ಕೆ ಕರೆದು ಬಿಡ್ರಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ.
ನಮ್ಮ ಮನೆಗೆ ಚಪಾತಿ ಕಾಳು ಪಲ್ಯ ಉಣ್ಣಕ್ಕ ಎಲ್ಲರೂ ಬರ್ರಿ.
ಹ್ಞೂ, ನೀನು ಹೇಳಿ ಸಂಕ್ರಾಂತಿ ಹಬ್ಬ ಶುಭಾಶಯಗಳು. ಆಗಲ್ಲ ಹೇಳಿಲ್ಲಲ್ಲ.
ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ಹ್ಞೂ.